ಡ್ರೋನ್ ಪ್ರತಾಪ್ ನನ್ನ ಮುದ್ದಿನ ತಮ್ಮ, ಅವನಂದ್ರೆ ನನಗೆ ಇಷ್ಟ, ನಾನು ಅವನನ್ನು ತುಂಬಾ ಜಾಸ್ತಿ ಮುದ್ದು ಮಾಡ್ತೀನಿ, ತುಂಬಾ ಇಷ್ಟಪಡ್ತೀನಿ ಅನ್ನುವಂಥ ಮಾತನ್ನು ಪ್ರತಾಪ್ ಅವರಿಗೆ Sangeetha ಅವರು ಕೂಡ ತಿಳಿಸ್ತಾರೆ. ಸೊ ಕಾರಣ ಏನಪ್ಪಾ ಅಂದ್ರೆ ಪ್ರತಾಪ್ ಅವರನ್ನ ತುಂಬಾ ಇಷ್ಟಪಡುವಂತ ವ್ಯಕ್ತಿ ಬಿಗ್ ಬಾಸ್ ಮನೆ ಒಳಗಡೆ ಯಾರಾದರೂ ಇದ್ರು ಅಂದ್ರೆ ಅದುವೇ Sangeetha. Sangeetha ಅವರು ಪ್ರತಾಪ್ನ ತುಂಬಾನೇ ಹಚ್ಕೊಂಡಿದ್ರು ಮತ್ತೆ ತುಂಬಾನೇ ನಂಬ್ತಾ ಇದ್ರು. ಅದೇ ರೀತಿ ಪ್ರತಾಪ್ ಅವರು ಕೂಡ ಅಷ್ಟೇನೆ, ಬೇರೆ ಯಾರನ್ನೂ ಕೂಡ ನಂಬ್ತಿರಲಿಲ್ಲ, ಕೇವಲ Sangeetha ಅವರನ್ನ ಮಾತ್ರ ನಂಬ್ತಾ ಇದ್ದಿದ್ದು. ಇದನ್ನ ತುಂಬಾ ಸತಿ ಹೇಳಿದ್ದಾರೆ, ಸುದೀಪ್ ಸರ್ ಅವರ ಮುಂದೆ ಕೂಡ ಹೇಳಿದ್ದಾರೆ. ಸಾಕಷ್ಟು ಜನ ಕಾಲೆಳೆಯುವುದು, ಬೈಯುವುದು, ಆಮೇಲೆ ದ್ವೇಷಿಸುವುದು ಎಲ್ಲವನ್ನೂ ಕೂಡ ಮಾಡ್ತಿದ್ರು, ಆಮೇಲೆ ಟಾರ್ಗೆಟ್ ಮಾಡುವುದು ಕೂಡ ಮಾಡ್ತಿದ್ರು. ಆದರೆ Sangeetha ಅವರು ಮಾತ್ರ ಯಾವುದೇ ರೀತಿ ಮಾಡ್ತಿರಲಿಲ್ಲ. ಯಾಕೆಂದ್ರೆ ಅವರು ತಮ್ಮನನ್ನ ಅದ್ಭುತವಾಗಿ ಕೂಡ ಕಾಣ್ತಾ ಇದ್ರು, ನೋಡ್ಕೋತಾ ಇದ್ರು. ಸೊ ಹೀಗಾಗಿ ಉತ್ತಮವಾದಂಥ ಒಡನಾಟ ಈಗಲೂ ಕೂಡ ಇದೆ. ಅಂದ್ರೆ ಆಚೆ ಬಂದ ಮೇಲೂ ಕೂಡ ಅದೇ ರೀತಿಯ ಒಂದು ಒಡನಾಟ ನಡೀತಾ ಉಂಟು. ಹೀಗಾಗಿ ಪ್ರತಾಪ್ ಅವರನ್ನ ಯಾವಾಗಲೂ ಕೂಡ ತುಂಬಾನೇ ಇಷ್ಟಪಡ್ತಾರೆ, ತುಂಬಾನೇ ಒಳ್ಳೆ ರೀತಿಯಲ್ಲಿ ನನ್ನ ತಮ್ಮ ಆಗ್ಬೇಕನ್ನುವಂಥ ಬ್ಲೆಸ್ಸಿಂಗ್ಸ್ ಅನ್ನು ಕೂಡ ನೀಡ್ತಾ ಇರ್ತಾರೆ Sangeetha ಅವರು. ಅದೇ ರೀತಿ ಕೂಡ ತಿಳಿಸಿದ್ದಾರೆ, ನನಗೆ ನನ್ನ ತಮ್ಮ ಅಂದ್ರೆ ತುಂಬಾನೇ ಇಷ್ಟ, ನನ್ನ ಮುದ್ದಿನ ತಮ್ಮ, ಆತ ನನಗೆ ತಮ್ಮ ಇಲ್ಲ, ಹೀಗಾಗಿ ಪ್ರತಾಪ್ ನನ್ನ ಒಂದು ತಮ್ಮನ ಸ್ಥಾನವನ್ನ ಪಡೆದುಕೊಂಡಿದ್ದಾನೆ ಅನ್ನುವಂಥ ಮಾತನ್ನ Sangeetha ಅವರು ಕೂಡ ತಿಳಿಸಿ ತಮ್ಮ ಒಂದು ಅಭಿಪ್ರಾಯವನ್ನು ಎಲ್ಲರಿಗೂ ಕೂಡ ತಿಳಿಸ್ತಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇನೆ, ತಮ್ಮನ ಬಗ್ಗೆ ಅಂದ್ರೆ ಪ್ರತಾಪ್ ಬಗ್ಗೆ ಆಗಾಗ ಏನಾದರೂ ಒಂದು ಹೊಸ ಫೋಟೋವನ್ನು ಹಾಕಿಕೊಳ್ಳುವುದು, ಚೆನ್ನಾಗಿ ಏನಾದರೂ ಒಂದು ಬರೆದುಕೊಳ್ಳುವುದು ಎಲ್ಲವನ್ನು.